ಏನ್ ಒಂದ್ ಹೇಳಿದ್ ಮಾಡಲ್ಲ, ಒಂದ್ ಹೇಳಿದ್ ಕೇಳೋದಿಲ್ಲ. ನಾ ಏನ್ ಬಿಡ್ತೀನಿ, ಬರೇ ತರೋದೇ ಇಲ್ಲ. ಇಲ್ಲೇ ಆತನ ಒಟ್ಟ ತರ್ಲಿಕ್ಕಂದ್ರ ಯಾಕೆ ಇರ್ಬೇಕ ನಾ ಈ ಮನ್ಯಾಗ?
ಯಾಕ ಮುಂಜಾನೆ ಮುಂಜಾನೆ ಅದು ಬಾಯಾಕ?
ಬಾ ಇಲ್ಲಿ ಹೊರಗ.
ಆ ಏನ್ ಹೇಳಿ?
ನಾ ಏನ್ ಹೇಳಿದೆ ನಿನಗ? ನಾನು ಮುಂಜಾನೆ ಹೂವ ಹಾಕೋತೀನಿ, ಹೂವ ತರ್ಬೇಕಂತ ಹೇಳಿದೆ ಅಲ್ಲ?
ರಾತ್ರಿ ಮಾಡಿ ಒಂದು ಮಾಡ್ತಾನೆ, ಏನ್ ಮಾಡ್ದದ ಹೂವ?
ರಾತ್ರಿ ಎಲ್ಲ ಹರಿದು ಹೋಗಲಿಯಲ್ಲ, ಈಗ ಬೇಕು ನಾನು ಮುಂಜಾನೆ.
ಇಲ್ಲೇ ಏನ್ರ ಅವೇ ಹಾಕೋ.
ಸವಾಲ್ ನಾನು ಹೂವ ಬೇಕಂದ್ರ ಹೂವ ಬೇಕು ನೋಡು.
ಏ ನನ್ನ ಕೈಲಿ ಸಾಪ್ ತರದಾಗುದಿಲ್ಲ ನೋಡು.
ನಿನ್ನ ಕೈಲೇ ತರೋದಾಗೋದಿಲ್ಲ ಅಂದ್ರೆ ನಿನ್ ಜೋಡಿನ ಇರೋದಿಲ್ಲ ನೋಡು.
ಯಾಕ ಯಾ ಹೂವಿನ ಸರಿ ಜಗಳಾಡ್ತಿ?
ನನಗ್ ಹೂವ ಬೇಕ. ಹ್ಞೂ, ಮತ್ ನನಗ್ ಹೂವ ಬೇಕು.
ರಾತ್ರಿ ತರ್ತೀನಿಲ್ಲ ಮತ್ತ.
ರಾತ್ರಿ ಏನ್ ರಾತ್ರಿ ಹಾಕೊಳ್ಳಿ, ರಾತ್ರಿ ಯಾರು ನೋಡ್ತಾರ?
ರಾತ್ರಿ ಮಂದಿ ನೋಡೋದ್ ಯಾಕೆ ಬೇಕು? ನಮ್ಗಿಟ್ಟು ಹೂವ ಆದ್ರೆ ಸಾಕು.
ನೀ ಅಲ್ಲಿಗೆ ಅಲ್ಲಿಗಾರ ಒಯ್ಬೇಡ, ನನಗೆ ಈ ಸದ್ ಹೂವ ಬೇಕ ಹಾಕೊಳಕ. ಏನ ನಿನಗ ಯಾರ ಗಂಡ ಅನ್ಬೇಕ ನಿನಗ? ಆ ಬಾಜು ಮನಿ ರಾಮಂದ್ ಹೆಂಡ್ತಿ ನೋಡು, ದಿನ ಹೂವ ಹಾಕೊಂಡ್ ತಿರ್ಗಾಡ್ತಾಳ.
ಹ್ಮ್
ಅದು ಇಟ್ಟಿಟ್ಟಿಲ್ಲ, ಇಟ್ಟಿಟ್.
ಹ್ಮ್ ಅವನು ಹುಟ್ಟುಗಟ್ಲತ್ತಿದ ಏನಿ?
ಹಾ
ಅವ ದಿನ ಹೂವಿನ ವ್ಯಾಪಾರ ಮಾಡ್ತಾನ, ಉಳುದ್ ಹೂ ಮನಿಗೆ ತರ್ತಾನ, ಆಕಿ ಕಟ್ಕೋತಾಳ.
ಹಾ
ನಮ್ದು ಎಟ್ಟದ ಹಾಸಿಗೆ ಅದ ಅಟ್ ಕಾಲ್ ಚಾಸನು. ಅವ್ರ ಹುಟ್ಟು ಕಟ್ಕಿಸಿಂದ್ರ ನೀವು ಹೂವ ಕೇಳ್ತಿ, ನಾಳೆಗೆ ಗೌಡ್ರ ಮನ್ಯಾಗ ಬಂಗಾರ ತಂದರತ್ತಿ, ಆ ಬಂಗಾರ ಕೇಳ್ತಿ, ಎಲ್ಲಿ ತರ್ಲಿಲ್ಲ?
ಗೌಡ್ರ ಮನ್ಯಾಗ ಬಂಗಾರ ತಂದಿಲ್ಲ, ಇಟ್ಟು ದೊಡ್ಡ ಫ್ರಿಜ್ ತಗೊಂಬಂದಾರ.
ಹ್ಮ್ ಮತ್ತ ಅದನ್ನು ತರ್ಲೇನ?
ಹ್ಞೂ, ಮತ್ತ ತಣ್ಣಗ ನೀರ್ ಕುಡಿಯಾಕ.
ಯಾರ್ದಾರ ಮನಿ ಒಂದ್ ಎಂಟು ಹೊಳ್ಳತ್ತ ಥಂಡ ನೀರು ಹರಿವಿ ತರ್ತೀನಿ ಹೇಳ, ಒಂದು ಹರಿವಿ.
ಯಾಕ ಹರ್ವ್ಯಾಗ ಯಾರು ಕುಡಿತಾರ ಈಗ? ನಾರ್ತೈತದು ಹರ್ವ್ಯಾಗ ನೀರ್.
ಮತ್ತು ಫ್ರಿಜ್ನ್ಯಾಗ
ಇಲ್ಲ, ಚಂದ ಅನಸ್ತಾವ.
ಏ ನನ್ನ ಕೈಲಿ ಏನೂ ಆಗೋದಿಲ್ಲ ನೋಡು, ಇರ್ತಿದ್ರು ಇರ್ಲಿಕ್ಕೆ ಹೋಗು.
ಹಾ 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 ಅಟ್ಟು ಸಾಕಾಗಿ ನಿನಗ ನಾ
ಸಾಕಾಗಿನಲ್ಲ, ಏನು ಸರ್ತಿಗೆ ಒಂದು ದಿನ ಒಂದು ಕೇಳ್ತೀನಿ. ನಾ ದುಡಿಯೋದು ಏಳ್ನೂರು ರೂಪಾಯಿ ದುಡಿತೀನಿ. ನೀ
ನೀ ಏಳ್ನೂರು ರೂಪಾಯಿ ದುಡಿತಿ ಅಂದ್ರ
ಮತ್ತೆ ಈಗ ಹೆಂಗದಿ ಹಿಂಗದಿ ಸಾಕು, ಇದಕ್ಕೆ ಹೆಚ್ಚಿಗೆ ಬೇಕಾಗಿಲ್ಲ ನನಗೆ.
ನಿನಗೆ ಎರಡ್ ಸಲ ಹೇಳಿನ, ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಹಾಕೋತ ಬಾ, ಇದು ಲುಂಗಿ ಸುತ್ಕೊಂಡ್ ಕುಂದ್ರಬೇಡ, ನಂದ್ ಮಾನ ತೆಗಿಬೇಡ ಅಂತ ಎರಡ್ ಸಲ ಹೇಳ್ಬೇಕ್ ನಿನಗ.
ಹಾಂ ನಿಮ್ಮ ಅಪ್ಪನ ಮನೆಗೆ ಹೋಗು, ಹೋಗು ಹೋಗಿ ನಿಮ್ಮ ಅಪ್ಪನ ಮನೆಗೆ ಹೋಗು, ರೊಕ್ಕ ಇಸ್ಕೊಂಬ, ಪ್ಯಾಂಟ್ ತೊಂಬ ಅಲ್ಲಿವೆ.
ಯಾಕ ನಮ್ಮ ಅಪ್ಪನ ಮನಿಗೆ ಯಾಕೆ ಹೋಲೆ? ಮೊದಲ್ ಮದ್ವೆ ಯಾಕಾಗ ಅನ್ಬೇಕ್ ನೀ?
ಮತ್ತು ಮದ್ವೆ ಯಾಕ್ರೆ ನಾ ಹಿಂಗೆ ಅದಿಲ್ಲ, ಹಿಂಗೆ ಅದಿಲ್ಲ ಮದ್ವೆ ಆಗೋದ್ನಾಗ.
ನೀ ಹಿಂಗ್ ಬಂದಿದ್ದೇನ? ಪ್ಯಾಂಟ್ ಹಾಕೊಂಡ್ ಬಂದಿದ್ಲ ನನಗ್ ನೋಡ್ಲಾಕ?
ಅದು ಅದೇನ ಪ್ಯಾಂಟ ಅದೇ ಹಾಕೊಂಡ್ರೆ ಹಾಕೋತೀನಿ. ನಿನ್ನೆ ಮದುವೆ ಆದ ಹಿಡಿದು ಹೂವಿನ ಲುಂಗೇರಿ ಉಟ್ಕೊಲತ್ತೀನಿ, ಇದು ಚಲೋ ಇದೇನಾ? ಅದಕ್ಕೆ ಮೊದಲ ಊರಾಗ ಹಂಗೆ ತಿರ್ಗಾಡ್ತಿದ್ನ.
ಹಾ ಏನ ಊರ ಹಂಗೆ ತಿರ್ಗಾಡ್ತಿದಿ?
ಹಂಗೆ ಅಂದ್ರೆ ಹಂಗೆ ಅಲ್ಲ, ಟೈರ್ ಸುತ್ತಿದ್ನಿ ಅವಾಗ ಟಯಲ. ಈಗ ನೀ ಬಣ್ಣ ಲುಂಗಿ ಸುತ್ಕೊಲತ್ತೀನಿ.
ಇಲ್ಲ, ಟಾಯ್ಲ ಸುತ್ಕೋಬೇಡ, ನನ್ ಸೀರೆ ಬಿದ್ದೈತಲ್ಲ ಹಳಿದು, ಅದೇ ಸುತ್ಕೊಂಡ್ ಕುಂದ್ರ.
ಹ್ಞೂ ಏನು ಮಾನ ಮುಚ್ಚಲ ಕೆಟ್ಟು ಒಂದು ಟರಿವಿ ಆದ್ರೆ ಸಾಕು,
ಏ ನೀ ಊರು ಸಾಪರಿ ಮಾತಾಡ್ಬೇಡ, ನನ್ ಹೂವ ಯಾಕ್ ತಂದಿಲ್ಲ ಅದು ಹೇಳ.
ಸಾಪು ತರದಾಗೋದಿಲ್ಲ ನೋಡು.
ತರೋದ್ ಆಗೋದಿಲ್ಲ ಅಂದ್ರೆ ನಿನ್ ಮನ್ಯಾಗ ನಾ ಇರೋದಿಲ್ಲ.
ಹೋಗ್ತೀನಿ ಗೌಡನ ಮನೆಗೆ ಹೋಗ್ತೀನಿ, ಗೌಡು ಕರ್ಕೊಂಡ್ ಬರ್ತೀನಿ.
ಹ್ಮ್ ಹ್ಮ್ ಕರ್ಕೊಂಡ್ ಹೋಗ.
ಹೂವಿನ ಸಲ ನಾನು ಹೇಳಿ ಜಗಳ ಹೊಂಟಾಳ ಅಂತ ಹೇಳ್ತೀನಿ.
ಅವೇ ಯಾವ ಗೋಡ ಅವೇನ್ ಮಾಡ್ತಾನ?
ಏನ್ ಮಾಡ್ತಾನ ನೋಡಕತ್ತೆ ಅಲ್ಲಿ ನಾಟ.
ಹಾ ಆಯ್ತಣ್ಣ, ನಮ್ಮ ನಮ್ಮ ಅಪ್ಪನ ಮನೆಗೆ ಹೋಗ್ಬೇಕಿಲ್ಲ.
ಹಾ
ನಮ್ಮ ಅಪ್ಪ ಮದ್ವೆಯಾಗ ಏನೇನ್ ಕೊಟ್ಟಾನ ಅದೆಲ್ಲ ಹೊಳ್ಕೊಡು, ನಾ ಒಯ್ತೀನಿ.
ಏನು ಕೊಟ್ಟಾನ? ಕೊಡಬಾರ್ದು ಏನು ಕೊಟ್ಟಾನ?
ಎರಡ್ ತೊಲಿ ಬಂಗಾರ ಹಾಕ್ಯಾನ, ಕುರಿ ಕೊಟ್ಟಾನ, ಕೋಳಿ ಕೊಟ್ಟಾನ, ಒಂದ್ ಗಾಡಿ ಕೊಟ್ಟಿದ, ಅದನ್ನು ಮಾರಿ ಬಂದಿ, ವಾಪಸ್ ಕೊಡು ಎಲ್ಲ.
ಹಾ ಆಯ್ತು, ಎಲ್ಲ ಕೊಡ್ತೀನಿ. ಮೊದಲು ನಾ ಹೆಂಗಿದ್ನಲ್ಲ ಹಂಗೆ ಮಾಡಿ ಕೊಡು ಹೇಳಿ ನಿಮ್ಮ ಅಪ್ಪಗ.
ಏನ್ ಹೆಂಗಿದ್ದಿ?
ಮೊದಲು ಕಂಡ್ರಪಟ್ಟಿ ದಾಡ್ಸಿದ್ನಿ ನಿನಗೆ.
ಹ
ಎಂದ ಮದುವೆ ಆಗಿನಿ, ಬೋಂಬಿಲಂಗ ಆಗಿನಿ, ಬೋಂಬಿಲಂಗ ಸಾರಿ. ದುಡಿಯೋದು ನಿನ್ನ ಹೆಣಕ್ ಬಿಡಿಯೋದು, ದುಡಿಯೋದು ನಿನ್ನ ಹೆಣಕ್ ಬಿಡಿಯೋದು.
ನಾ ನಿನಗೆ ಹಿಂಗ್ ಚಂದಲೆ ಇದು ಇಟ್ಟೀನಿ.
ನೋಡ ಸಂಗಿ, ಊರ್ದೆ ಹೊಸ ಬರೀ ಮಾತಾಡ್ಲಕ್ ಹೋಗ್ಬೇಡ. ನಿನಗ ನಾನು ಜೋಡಿ ಇರಂಗಾಗಿತ್ತು ಇರು, ಇಲ್ಲಾಂದ್ರೆ ಬೇಕಾದವ್ರ ಜೋಡಿ ಹೋಗು. ನಾ ಏನು ನಿನಗೆ ಕೇಳೋದಿಲ್ಲ.
ಏ ಬಾವಾ, ಏನ್ ಮಾತಾಡ್ಲತ್ತೇವ ಬಾವಾ? ಬಾಯಿ ತೊಳ್ಕೊಂಡಾರೆ ಮಾತಾಡೋದು ಅದೇ ಇಲ್ಲ ಜರ ಜಮದಾಗರೆ.
ಏನು?
ನಾ ಇಲ್ಲೇ ಇರ್ತೀನಿ, ನೀ ಯಾವ ಗೌಡ ಪೌಡ ಅಲ್ಲತಿ ನೋಡ, ಅವನ್ ಜೋಡಿ ಇರು ಹೋಗ್ ನೀ.
ಹಾಂ, ಹಾಂ, ಕರ್ಕೊಂಬರ್ತೀನಿ, ಗೌಡು ಕರ್ಕೊಂಬರ್ತೀನಿ.
ಕರ್ಕೊಂಬ, ನಾನು ಮನಿ ಮಾರಿ ಹೂವ ತೊಗೊಂಬರ್ತೀನಿ.
ಮನಿ ಮಾರಿ ಹೂವು ತರ್ತಿ?
ಹಾ.
ತೊಗೊಂಬ, ನೀ ಹ್ಯಾಂಗೆ ತರ್ತಿ? ಮನಿ ಉತ್ತಾರಿ ನಾನು ಹೆಸರ್ಲಿ ಅದ. ನಾಟಕ ನಡೆಸಿದನು.
ಮನ್ಕಂಡಾಗ ಸಹಿ ಮಾಡ್ಕೊಂಡಿನ್ ನಾ.
ನೀ ದುನಿಯಾದ ಮಾಡ್ಕೋರ.
ಹಾ.
ಗೌಡನ್ ಬೆಸ್ತ ನಾನು, ಗೌಡನ್ ಬೆಸ್ತ.
ಈಗೇನ್ ಗೌಡನ್ ಜೋಡನ ಇರೋ ಏನ?
ಇರ್ಲ್ಯಾ, ಕರ್ಕೊಂಬರ್ತೀನಿ, ಮನೆಗೆ ಕರ್ಕೊಂಬರ್ತೀನಿ.
ಯಾಕ?
ನ್ಯಾಯ ಮಾಡ್ಲಿ.
ಏನ್ ನಾಯ?
ಹೂವಿನ ಸಲ ಹೆಂಡ್ತಿ ಬಿಟ್ಟು ಹೊಂಟಾಳ ನೋಡತ್ ಹೇಳ್ತೀನಿ.
ಹಾ ಹೌದು, ಕರ್ಕೊಂಬಾ.
ಕರ್ಕೊಂಬರ್ತೀನಿ, ನಿಂದ್ರಿ ನೀ ಇಲ್ಲೇ. ನಾಟಕ ನಡೆಸಿದ ಬಂದ್ ಅಂದ್ರೆ ಟೊಳ್ಳೆ ಅನಿಸ್ತೀನಿ ಮತ್ತೆ ಹೇಳ್ತೀನಿ.
ನಾ ಯಾಕೆ ನಿಂದ್ರಿ, ನಾ ಹೋಗ್ತೇನೆ ನಾನು. ಹಾ ಹೋಗ, ನಿಂದೆ ನನಗ್ ಗೊತ್ತಿಲ್ಲತ್ ಮಾಡೇನ? ಗೋರ್ಮೆಂಟ್ ಬಸ್ ಇದ್ದಂಗ ನೀ ಎಟ್ ಹರಿಗಾಡ್ಕೋತ ಹೋದ್ರ ಹಾ ಸಂಜಿಕ್ ಹೊಸ್ತಿಗ್ ಡಿಪೋಕ ನನ್ನ ಬಲ್ಲೆ ಬರ್ಬೇಕ್ ನೀ. ನೋಡ್ತೀನಿ ನಾನು ನಿನ್ ಗೋಡ್ ಏನತ್ತಾನ. ಅವ ಬರ್ತಿಲ್ಲ ನನ್ ಬಲ್ಲಿ, ಹೇಳ್ತೀನಿ ಅವಾಗ ಬರಬ್ಬರಿ. ಹಾ.
ಕಾರ ಅದಲ್ಲ, ಗೌಡ್ರ ಮನೆಗೆ ಇರ್ಬೇಕು. ಗೌಡ್ರ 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 ಗೌಡ್ರ,
ಯಾರ?
ಆ ಗೌಡ್ರಿಲ್ರಿ ಮನ್ಯಾಗ?
ಸಂಗ್ಯಾ ಏನ?
ಹ್ಞೂ ರೀ.
ಬಾರೋ ಸಂಗ್ಯಾ.
ಏ ಗೌಡ್ರಿಲ್ರಿ ಮನ್ಯಾಗ?
ಇಲ್ಲ ಬಾ.
ಗೌಡ್ರಿ ಇದ್ರೆ ಬರ್ತೇನೆ ರೀ, ಇಲ್ಲ ಬರಲ್ರಿ ನಾ.
ಅಂದ್ರ ಗೌಡ್ರಿದ್ರ ಅಷ್ಟ ಬರಾವ ಎನ್ನಿ?
ಹ್ಞೂ ರೀ.
ಬಾರೋ ಸಂಗ್ಯಾ, ಚಾ ಕುಡ್ಕೊಂಡ್ ಹೋಗತಿ ಬಾ.
ಇಲ್ರಿ, ಚಾ ಕುಡಿಯಲ್ರಿ ನಾ, ಪಂತಿ ಅದ್ರಿ.
ಸಂಗ್ಯಾ, ಚಾವಲ್ಲ ಅಂದ್ರ ಹಾಲಾರಿ ಕುಡ್ಕೊಂಡ್ ಹೋಗತಿ ಬಾಲ.
ಇಲ್ರಿ, ಇನ್ನಾಗ ನಾನು ಹೆಂಡ್ತಿ ಒಂದು ಗ್ಲಾಸ್ ಹಾಲು ಕುಡಿಸೇ ಕಳ್ಸ್ಯಾಳ್ರಿ, ಚಾ ಹಾಲೇನು ಅಲ್ರಿ.
ನಿಮ್ ಮನ್ಯಾಗಿನ ಹಾಲ್ ಬೇರೆ, ನಮ್ ಮನ್ಯಾಗ ನೀರ್ ಹಾಕ್ಲಾರ ಹಾಲ್ ಇರ್ತಾವ ಬಾ.
ಇಲ್ರಿ, ನನಗೆ ಈ ಕಡೆ ಈ ಕಡೆ ಹಾಲು ದಕ್ಕೋಲಾಗ್ಯಾವ್ರಿ, ಒಂದೇ ಗ್ಲಾಸ್ ದಕ್ಲತ್ತಿದ್ರಿ, ಅದಕ್ಕೆ ಬ್ಯಾಡ್ರಿ ಕೊಡ್ತಾರ. ಇದು ಗೌಡ್ರಿ ಎಲ್ಲಿ ಎಲ್ಲಿ ಹೋಗ್ಯಾರಿ?
ಗೌಡ್ರು ಹೊಲ್ದಾಗ ಹೋಗ್ಯಾರ. ಬಾರೋ ಸಂಗ್ಯಾ, ಒಂದ್ ಗ್ಲಾಸ್ ಕುಡ್ಕೊಂಡ್ ಹೋಗತಿ ಬಾ.
ಇಲ್ರಿ ಗೌಡ್ತಾರ ಬ್ಯಾಡ್ರಿ, ಗೌಡ್ರು ಬರೋಣ ಬರ್ತೀನಿ. ಹ್ಞೂ ನಾನು ಹೆಂಡ್ತಿ ಜೋಡಿ ಜಗಳಲ್ಲಿ ಈ ಕಡೆ ಬಂದೀನಿ, ಇದೊಂದು ಕೇಸ್ ಮೈ ಮ್ಯಾಗ ಬೀಳ್ತದೆ ಏನು ಇದು?
ಸಂಗ್ಯಾ, ಏನ್ ಅನ್ನಾತಿ ಕೇಳಲಾಗೈತ್ಲ?
ಏನಿಲ್ರಿ, ಇದು ಗೌಡ್ರು ಬರೋಣ ಬರ್ತೇನೆ ರೀ, ಬಂದು ಹೋಗ್ಯಾನ ಅಂತ ಹೇಳ್ರಿ ಗೌಡ್ರಿ. ಹಾಂ ರೀ,
ಸಂಗ್ಯಾ, ಅಲ್ಲೇ ಗೌಡ್ರು ಹೊಲ್ದಾಗ ಅದಾರ, ಭೇಟಿ ಆಗಿ ಹೋಗ.
ಹಾಂ ಆಯ್ತು ಆಯ್ತು ರೀ ಗೌಡ್ತವ್ರ. ಹ್ಞೂ ನಾವು ಒಳಗೆ ಬಂದ್ವು ಮಾರ, ಬರೋ ಪುರ್ಸತಿ ಇಲ್ಲಿ ಕೈ ಹಿಡಿದು ಒಳಗೆ ಜೋಗಲತ್ತೇಳ. ಅವ್ನು ಇದೊಂದು ಕೇಸ್ ಮೈ ಮ್ಯಾಗ ಬಿದ್ದತ್ತು, ಗೌಡಿಗೆ ಹುಡುಕ್ಯಾಡ ಚಲೋ ಏನು. ಗೌಡ್ರ ಗೌಡ್ರ,
ಅಲ್ಲೋ ದೊಡ್ಡ ಸುಳಿ ಮಗ, ನಾವು ಒಂದ್ ಮುಂಜಾನೆ ಬಂದಿದ್ದಿ, ಈ ಕಡೆ ಕಡ್ಡಿ ಈ ಕಡೆ ಎತ್ತಿಟ್ಟಿಲ್ಲ, ಹೊಲ್ದಾಗ ಏನ್ ಮಾಡ್ಲಕತ್ತಿದಿ? ಏನ್ ಸೋಡ್ಕೊತ್ ನಿಂತಿದಿ?
मैं एकला मैं एकलाच सोडून जी नीರ.
ಏನು ಚೋಡ್ತಾನೋ ಏನು ಬಿಡ್ತಾನೋ, ನಾವು ನಾವು ಕನ್ನಡ ಅಪ್ಪೇನೋ ಬಂದಿಲ್ಲ ಕೆಲ್ಸಿಗೆ. ಅವ ಬಂದ್ರೆ ನೀನು ಹಿಂದಿ ಮಾತಾಡಿದ್ ನನಗೆ ತಿಳಿಸರ ಹೇಳ್ತಿದ್ದ.
ಏ
ಅದಕ್ಕೆ ಅದಕ್ಕೊಂದು ಥೋಡೆ ಥೋಡೆ ಬರ್ತಾವ ಹಿಂದಿ. ನೀ ಏನು ಮಾತಾಡ್ತೀವೋ ಏನು ಸುದ್ದಿೋ, ಸಾಕಾಗ್ಯದಪ್ಪ ನಿನಗೆ ತಂದು. ಏನು ಯು ಪಿ ತಂದಿದ್ದು ಅಡ್ವಾನ್ಸ್ ಕೊಟ್ಟು ನನ್ನ ಮ್ಯಾಟ್ ತೊಗೊಂಡು ನಾನೇ ಹೊಡ್ಕೊಳಂಗಾಗ್ಯದೋ ಶಿವ.
ಮಾಲಕ ನಾ ಏಕಲಾच छोडीन ರೀ.
ಏನು ಚೋಡ್ತಾನೋ ಏನು ಬಿಡ್ತಾನೋ. ಈಗ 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 ಏನೇನಾರು ಮಾಡಿದಿ ಕೆಲಸ?
वो छोड़ो मालक, ये गिड़क एक हू भी नहीं, एक काई भी नहीं, कई को लगाया?
ಹಾ, ಕೈ ಕುಲಗಾಯ, ನನ್ನ ತಿಂಡಿ ಹೆಚ್ಚಾಗಿಲ್ಲ ಗಾಯ. ನೀನ್ ಅವನು ಹುಚ್ಚು ನನ್ನ ಮಗನ, ಅದು ಶೇಂಟಿನ ಗಿಡ ಅದ.
हो हो हो, ये शंट का झाड़ क्या जी मालक?
ಥೂ, ಅವ್ನು ಇವನು ಬಾಯಾಗ ಸಿಕ್ಕಿ ಏನೇನೋ ಆತಾವು ಏನೋ ಅನ್ಸಿದ್ದು. ಸೆಂಟ ಅಲ್ಲೋ, ಸೇಂಟ ಸೇಂಟ.
हूँ, ಶಂಟ ಶಂಟ ಮರಾಲೋ ಮರಾಲೋ.
ಹಾ, ಏನು ಮರಾನೋ ಏನು ಬಿಟ್ಟು ಈ ಸುಳಿ ಮಗನ ಕೈಯಾಗ ಸಿಕ್ಕು ನಾ ಚಿಪಾಟಾಗಿನಿ. ಇವನವನು ಏನ ಏನಾರು ತೊಗೊಂಡು ಹೊಡಿಲತ್ತೀನಿ. ಮಾಡಿ ಮಾರು ಕೆಲಸ ಮಾಡೋಗು. ಇವನವನು ಇವ ಅಂದಿದ್ದು ನನಗೆ ತಿಳಿಯಲ್ಲ, ನಾ ಅಂದಿದ್ದು ಈ ಮಗನಿಗೆ ತಿಳಿಯಲ್ಲ. ಒಳಗೊಬ್ಬ ನಡು ಇದ್ದ ಆಳ ಅವ ಅಂದ ತಿಳಿಸಿ ಹೇಳ್ತಿದ್ದ. ಅವನು ಇಲ್ಲಿ ಮಗ ಚುಟ್ಟಿ ಮಾಡ್ಕೊಂಡು ಹೋಗ್ಯಾನ ನಾಲ್ಕೈದು ದಿನ ಆಯ್ತು.
ಕ್ಯಾ ಬೋಲ್ತಾನೋ ಕ್ಯಾ ಹೇಳ್ತಾನೋ, ಜಾಂದೆ छोड़ो, ನಮ್ದು ಕೆಲಸ ನಾವು ಕರ್ತೆ.
ಇಂಥ ಗಿಡಗಳ್ದಾಗ ಗೌಡ್ ಎಲ್ಲಿ ಸಿಗ್ಬೇಕು ನನಗೇನು? ಸುಮ್ಮ ಅಲ್ಲೇ ಗೌಡ್ ತೆಗೆ ಕೊಟ್ಟಿದ್ನಂದ್ರೆ ನಾನು ನಿನ್ಕ ಹರಿದು ಕಳಿಸ್ತೇಳು. ಅಲ್ಲೇ ಹೋಲೇನು ಸುಮ್ಮ. ಗೌಡ್ರ ಗೌಡ್ರ ಗೌಡ್ರ, ಏನು ಗೌಡನ್ ಗೊತ್ತೋಪ ನೋಡಿ ಗಿಡದಾಗ ಗೊಂಬಿ ನಿಂದ್ರಸೇನ. ಗೌಡ್ರ ಗೌಡ್ರ,
ಕ್ಯಾ ಬೇ हमारा
ಏ ಗೌಡ್ರಿಲ್ಲ ಗೌಡ್ರು,
हमारा घोड़ा हमको नहीं बुलाया. क्या घोड़ा घोड़ा, जा बे जा.
ಮಾಲಕ್ ಹೊಲ್ದ ಮಾಲಕ ಎಲ್ಲನ?
कौन सा नालक बे, चल.
ಏ ಅವನು ಹೊಲ್ದ ಮಾಲಕ್ ಕೇಳ ನನಗೆ ನಾಲ್ಕು ಅಲ್ಲತ್ತಲ್ಲ ಇವ. ಏ ಹೊಲ್ದ ಮಾಲಕ ನಿನಗೆ ಪಗಾರ ಕೊಡ್ತಾನಲ್ಲ ಮಾಲಕ.
जा बे, मालक भी नहीं नालक नहीं, चल.
ಏ ಏ ಅವನು ಅವನು ಎಲ್ಲಿ ಮಾಲಕ್ ಒಬ್ಬ ಮಾಲಕ, ಮಾಲಕರ ಕಡೆ ಕೆಲಸ ಅದ.
ए जा बे, चल.
ಅವನು ಎಂಥವನಿಗ. ಏ ಏ ನಿನಗಲ್ಲಪ್ಪ ಮಾಲಕ ಎಲ್ಲ ಮಾಲಕ ಮಾಲಕರ, ಓ ಮಾಲಕರ, ಓ ಗೌಡ್ರ ಗೌಡ್ರ, ಓ ಗೌಡ್ರ ನಿಂದಿರಿ.
जा बे जा.
ಅಲ್ಲ ಇವನು ಇವ ಯಾಕೆ ಮ್ಯಾಟ್ ತೊಗೊಂಡು ಬೆನ್ನತ್ತಾನ ಸುಳಿ ಮಗ?
ಗೌಡ್ರ
ನಾ ಏನು ನಿನ್ನ ಮನೆ ಕಡೆ ಹೋಗಿಲ್ಲ ಸುಳಿ ಮಗ, ಇವ ಯಾಕೆ ಮ್ಯಾಟ್ ತೊಗೊಂಡು ಬೆನ್ನತ್ತಾನ?
ಗೌಡ್ರ ನಿಂದಿರಿ.
ಏ ನಾ ಏನ್ ನಿನ್ನ ಮನೆ ಕಡೆ ಬಂದಿಲ್ಲ, ಮೊದಲು ಮ್ಯಾಟ್ ತಳಿಗಳಿಸು ಬರ್ತಾ.
ಮೆಟ್ರಿ ಮೆಟ್ರಿ ಇಡ್ತೀನಿ ಬರ್ರಿ ನೀವು.
ಹಾ, ಯಾರಿಗಿಡ್ತಿ?
ಏ ಕೆಳಗೆ ಇಡ್ತೀನಿ ಬರ್ರಿ ಗೌಡ್ರ.
ಮೊದಲು ಮ್ಯಾಟ್ ತಳಿಗಳಿಸ್ನಿ.
ಏನ್ರಿ ಗೌಡ್ರ, ನನ್ನ ಮನಿ ಯಾವ ಸರಿಯಾಗಿ ನಾ ಬಂದಿನಿ ಅಂತ ಇಟ್ರಿ ಗೌಡ್ರ ನೀವು. ಅವ್ನು ಅವನು ನನಗೆ ನಾಲಾಯ್ಕ ಅಂದವ.
ಅವ ನಾಲ್ಕನ ನನ್ನಕ ಲೋಪರ ನನ್ನಕ ಮೊದಲು ಮೆಟ್ ತಳಗಿಳ್ಸಿನಿ.
ಏ ಗೌಡ್ರ ನಾಲ್ಕ ಅಂದನ್ರಿ ಅವ್ನು ಅವನು ನೀವು ತಂದು ಹಾಕಿರಿ, ನೀವು ಎಂತ ನಾಲ್ಕತ್ತಿನ
ಹ್ಞೂ ಅಲ್ಲ ಇವನು ಅವ್ ಮೆಟ್ರ ತಳಗಿಳಿಸು. ನಾ ನಾನು ನಾ ದೊಡ್ಡ ನಾಲ್ಕಿದ್ದ ನಿಮ್ಮಿಬ್ಬರು ನಡುವ ನಾನೇ ನಾಲ್ಕಾಗಿನಿ, ಮೊದಲು ಮ್ಯಾಟ್ ತಳಗಿಳಿಸು.
ಗೌಡ್ರ ಮನಿ ಕಣ್ಣೆ ಹೋಗನ್ರಿ.
ಮನೆಗೆ ಹೋಗೋದಿರ್ಲಿ, ಸಂಜೆ ಮೆಟ್ಟ ಕೈಯಾಗ ಹಿಡ್ಕೊಂಡು ಓಡ್ಕೋತ ಬಂದಿನಿ.
ಏ ಸಾವ್ಕಾರ, ನಿಮ್ಗೇನು ಮೆಟ್ಲೆ ಹೊಡೆದಿನಿ ಏನ್ರಿ? ನಾ ಒಮ್ಮೆ ನಾ ನಿಮ್ಗೆ ಮೆಟ್ಲೆ ಹೊಡೆದಿನಿ ಏನ್ರಿ?
ಇಲ್ಲ.
ನಿಮಗೆ ಸಿಕ್ಕಾಪಟ್ಟಿ ಭಕ್ತಿದಿಂದ ಗೌರವ ಕೊಡ್ತೀನಿ ರೀ ನಾ.
ಹೌದು ಹೌದು.
ಅಂತ ನಾಲಾಯಕ್ರಿ ನಿಮ್ಮ ಆಳ ಅವನ ಸಲ ಕೈಯಾಗ ಮೆಟ್ ಹಿಡ್ಕೊಂಬರಂಗಾಯ್ತು ನನಗೆ.
ಹ್ಞೂ ಏನಂದ ನಾವ ನಿನಗ?
ನಾಲಾಯಕ ಅಂದ್ರಿ ಜಾ ಬೇ ಜಾ ಆತಾನ.
ಏನ ಹಿಂಗ ಏನ ನಿನ್ನ ನಾಲ್ಕದೆ ಅಂದನವ?
ಹ್ಞೂ ರೀ ಹ್ಞೂ ರೀ.
ನನಗೆ ಒಳಗೊಮ್ಮೊಮ್ಮ ರಾಂಡ್ಕೆ ಚಿನ್ನಾಲ್ ಕೇತಾನ, ಹಂಗಂದ್ರೇನಪ್ಪಣ?
ನನಗರ ಏನು ಗೊತ್ತ್ರಿ,
ಮತ್ತು ನಾಲ್ಕಂದ್ರೆ ತಿಳಿತು.
ಇಲ್ಲಿ ಎಲ್ಲ ಮಾತಾಡ್ತೇವಲ್ರಿ, ಅದು ಕಾಮನ್ ಭಾಷೆ ಅಂತೇಳಿ ಅದ್ರ ತಿಳಿದ್ರಿ.
ಹಾ ಹಾ ಕಾಮನ್ ಭಾಷೆ. ಹಾ
ಗೌಡ್ರ ಆ ಕಡೆ ಮನೆ ಕಡೆ ಹೋಗೋಣ ನೋಡ್ರಿ.
ಯಾಕೆ ಏನಾಗ್ಯದ?
ನಾನು ಹೇಳ್ತಿ ಬಾ ಅಂದಾಳ್ರಿ ನಿಮಗೆ.
ಹಂಗೆ ಸಂಗಣ ಗೌಡ್ತಿ ಮನ್ಯಾಗಿದ್ರ ಹಂಗ ಕರಿತು ಬರಬೇಡಪ್ಪ ಮೊದ್ಲೇ.
ಏ ನಾನು ಗೌಡ್ತಿ ಬಲ್ಲಿ ಹೋಗೇ ಬಂದೇನ್ರಿ ಈಗ. ಗೌಡ್ತಿ ಬಲ್ಲಿ ಹೋಗೇ ನಿಮ್ಮ ಕಡೆ ಬಂದೇನ್ರಿ. ನಾ ಹೆಂಗೆ ನಿಮ್ಗೆ ಗೊತ್ತೇ ಅದಲ್ರಿ ನಿಮಗೆ.
ಹಾ ನೀ ಹೆಂಗದ್ದಿ ಅನ್ನೋದು ನನಗೆ ಗೊತ್ತದ, ನಾ ಹೆಂಗದೀನಿ ಅನ್ನೋದು ನಿನಗೆ ಗೊತ್ತದ.
ಹಾಂ ಮತ್ತೆ ರೀ.
ಮತ್ತೆ ಹೆಂಗೋ ನಮ್ಮ ಹೆಣ್ಮಕ್ಳ ಮನ್ಯಾಗಾರ ನೀನು ಹೆಂಡತಿ ಕರ್ದಾಳ ಅಂತ ಹೇಳ್ತಿ. ಏ ಹುಚ್ಚಿ.
ಏ ಹಂಗಲ್ರಿ ಗೌಡ್ರ, ಜಗಳಾಡಿದೇವ್ರಿ.
ಹ್ಞೂ ಜಗಳಾಡ್ರಿ ಹಿಂಗಾರ ಹೇಳು ಮರ ಕುಲ್ಲ ಎದಿನ ಓಡಿಸ್ದಿಲ್ಲ.
ಬಾಯ್ ಬಾಯ್ ರೀ, ಬಾಯ್ ಬಾಯ್ ಜಗಳರಿ.
ಹ್ಞೂ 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 ಹ್ಞೂ
ಅದೊಂದು ಸ್ವಲ್ಪ ಬಗೆ ಹರಿಸ್ಲಾಕ ಹೋಗಿ ಕರ್ಕೊಂಬಾ ಅಂತಂದಳ್ರಿ. ಅದಕ್ಕೆ ನಿಮ್ಮ ಕರಿಲಾಕ ಬಂದೇನ್ರಿ. ಬರ್ದಾಗ ನಿಮ್ಮ ಆಳ ತಲೆ ಕೆಡಿಸಿ ಇಟ್ಟ ಕೈಯಾಗ ಮೆಟ್ಟ ತೊಗೊಂಡೆ ಬನ್ನಿ.
ಎಷ್ಟು ದಾಟಿದ್ಯೋ ಬರೋ ಮುಂದೆ ಸಂಕಟ ಕರ್ಕೊಂಡು ಬಂದು ಅಂತ ಅಲ್ಲಿ ಕೂತಿದೆ ಅಂದ್ರೆ ಇಲ್ಲಿ ಕುಂಡ್ರಿಸಿ ಬುದ್ಧಿ ಹೇಳಿ ಕಳಿಸ್ತಿದ್ದ.
ಯಾಕ್ರಿ ಅಲ್ಲಿಗೆ ಬರ್ಲತ್ತೀರಿ ನೀವು?
ಬರ್ತೀನಿ ಬಿಡು ಅಂದ್ರ ಬರೋ ಮುಂದೆ ಸಂಕಟ ಕರ್ಕೊಂಡು ಬಂದಿದ್ದೆ ಅಂದ್ರ ಗುಣ ಆತಿತ್ತು ನಾ ಅಂದ ನಿನಗ.
ಹಾಂ ರೀ. ನಾನು ಹೇಳ್ತಿ ಬರೀ ಒಂದು ಹೂವಿನ ಸಲ ಜಗಳ ತೆಗ್ದಾಳ್ರಿ.
ಏ ಎಲ್ಲ ಬಗೆಹರಿಸ ನಡಿ, ಇಂಥವು ಏಸ್ ಕೇಸ್ ಬಗೆಹರಿಸಿಲ್ಲ ನೀನೇ ಅಂತಿದ್ದೆ ದೊಡ್ಡ ಮಾತ, ಒಂದು ಚಿಟಿಗೆ ಬಗೆಹರಿಸ್ತ.
ನಾನು ಗೌಡ್ತಿ ಬಲ್ಲಿ ಹೋಗ್ಬೇಕಂತ ಮಾಡಿದ್ದೇನೆ ರೀ.
ಹ್ಞೂ ಕರ್ದಿರ್ಬೇಕಲ್ಲ ನಿನಗ.
ಏ ಒಳಗೆ ಬಾ ಒಳಗೆ ಬಾ, ಕುಡ್ದು ಹೋಗ್ಬಾ ಹಾಲು ಅಂದಳ್ರಿ.
ಏ ಭಾಳ ಕಾಳಜಿ ಆಕಿ ನಿನ್ನ ಮ್ಯಾಗ. ಹ್ಞೂ
ನಾ ನೀವು ಇಲ್ಲೇ ಮನ್ಯಾಗ ಹೆಂಗೆ ಓದ್ತಿರ್ಬೇಕ್ರಿ?
ಕುಡಿದು ಬರ್ಬೇಕಿಲ್ಲ, ಹಿಂಡಿಟ್ಟು ಮುಂಜಾನೆ ಹಸಿ ಅಲ್ಲೇ ಇದ್ದು.
ಏ ಇಲ್ರಿ ಇಲ್ರಿ, ನಾ ಹಾಲು ಒಂದು ತಕೊಲಾಗ್ಯಾವ್ರಿ ಈಗ, ಹಿಂಗಾಗಿ ಹಾಲು ಕುಡ್ಲಿಲ್ರಿ.
ಹ್ಞೂ ಹಿಂಡು ಭಾಳ ಸರಿಗಿದಾವ ಸಂಗಡ ನೀ.
ಮತ್ತೆ ಏನು ಮಾಡ್ತೀರಿ ಒಳಜಡ್ರಿ ಒಳಗೆ ಇವು ಕಿರಿಕಿರಿ ಮಾಡ್ರಿ ನನಗೆ.
ಹ್ಞೂ ಹೊಯ್ದು ಹೊಯ್ದು ಹೋಗ ನಿನ್ನ ಹತ್ತಿ ಕಡಿ ನಡಿ.
ಬರ್ರಿ ಆ ಕಡೆ ಹೋಗೋಣ ಬರ್ರಿ. ಹ್ಞೂ ಬರ್ರಿ. ಯಾ ಬದ್ಮಾಸ್ ಆಳಿಗೆ ಮೊದಲು ಬಿಡಿಸ್ರಿ ಗೌಡ್ರ. ಜೇರ್ ಕರ್ಸ ಬಿಡಿಸಿಲ್ಲ ಮತ್ತೆ ಚಪ್ಪಲಿನ ಹೊಡಿತೀನಿ
ಯಾರಿಗೂ ಸಂಗ್ಯಾ?
ಅವನಿಗೆ ರೀ.
ಹ್ಞೂ ಹಿಂಗಾರ ಹೊಡೆದ್ರ ಅನ್ನು ಹಿಂಗೆ ಒಮ್ಮೆ ಮೈ ಮ್ಯಾಗ ಬರ್ತಿ, ಆಗ ಚಪ್ಪ ತೊಗೊಂಡು ಬೆನ್ನು ಹತ್ತಿದಿ.
ಇಲ್ಲ ಅವನಿಗೆ ರೀ, ಅವನಿಗೆ ಬಿಡಿಸಿಲ್ಲ ಅಂತ ಚಪ್ಪಲಿನ ಹೊಡಿತೀನಿ ಮತ್ತೆ ಹೇಳ್ತೀನಿ.
ನಿಮ್ಮ ಗಂಡ ಹತ್ತಿ ಜಗಳ ನೀವೇ ಬಗೆಹರಿಸ್ಕೋರಿ.
ಅವನಿಗೆ ತಾಕೀತು ಮಾಡ್ರಿ ಜರ. ಏ ಗೌಡ್ರ ನಮ್ಮದು ನಿಮ್ಮ ಹೆಸರಾಗಿ ಹೇಳತ್ತೀನಿ ರೀ, ನಿಮ್ಮ ಒಬ್ರು ಕಳ್ಳಿದ್ದೇನ್ರಿ ಅವ.
ಅಲ್ಲೋ ಚಪ್ಪಲ ಮೆಟ್ಟ ನನಗೂ ಎಲ್ಲಾರ ಒಂದು ಚಲೋ ಆಳ್ಬೇಕಾಗ್ಯದ, ಎಲ್ಲಾರು ಸಿಗ್ತಂದ್ರೆ ಹೇಳು, ಈ ಸುಳಿ ಮಗನಿಗೆ ಮೆಟ್ಟಿಲ್ ಹೊಡೆದು ಕಳಿಸ್ಬಿಡು ನಾ ಕಡೆ ಹೋಲಿ.
ಏ ಹಂಗಲ್ರಿ ಗೌಡ್ರ, ಅಟ್ಟೆ ಮಾಡೋಣ ಬರ್ರಿ ಗೌಡ್ರ.
ಹ್ಞೂ ನೀವು ಹೊಡೆದೇ ಬರ್ಬೇಕಿಲ್ಲ ಅವನಿಗೆ, ಮೆಟ್ ಹಿಡ್ಕೊಂಡು ನನ್ನ ಬೈಲಿ ಬಂದಿದ್ದು ಹೊಡ್ಕೋತ.
ಮೆಟ್ಲೆ ಹೊಡೆಯಂಗೆ ಬಂದಿತ್ರಿ ನನಗೆ ಸಿಟ್ಟು ಮಾತು ಹೇಳ್ತೀನಿ.
ಇರ್ಲಿ ಬಿಡು, ಮೆಟ್ಟಿಲು ಹೊಡೆದು ಹಿಂದ್ರಗಡೆ ಇಟ್ಕೊಳ್ಳೋಣ ಕಾರ್ಯಕ್ರಮ.
ನೀವು
ಮೊದಲು ನಿನ್ನ ಹೆಂಡತಿನ
ನೀವು ಭಾಳ ಬದ್ಮಾಸ್ ಅದಿರಿ ನೋಡ್ರಿ ಗೌಡ್ರ.
ಒಂದು ಕೆಲಸ ಮಾಡು, ಈ ನಡುವಿಂದ ಹೊಡ್ಕೋತ ಹೋಗು, ನಿನ್ನ ಹೆಂಡತಿ ಕರ್ಕೊಂಡು ಬಾ, ನನ್ನ ಹೆಂಡತಿಗೆ ತೊಗೊಂಡು ನಾ ಮನ್ಯಾಗ ಕೂತಿರ್ತೀನಿ, ಇಬ್ರು ಕೂಡ ಬುದ್ಧಿ ಹೇಳಿ ಕಳಿಸ್ಬಿಡ್ತೀನಿ ನಿನ್ನ ಹೆಂಡತಿಗೆ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ಆಯ್ತು ಆಯ್ತು ರೀ ಗೌಡ್ರ.
ಹಾಂ ಬಾ.
ಏ ಸಂಗಿ,
ಅಯ್ಯ ತಂದಿ ಹೂವ?
ಹಾಂ ತಂದಾನ ಹೇಳಿ ಗೌಡ ಬಾ ಅಂದ ನಿನಗೆ ಅರ್ಜೆಂಟ್ ಬಾ ಅಂದಾನ ಗೌಡ, ಪಾಟ್ನೆ ಬಾ.
ಗೌಡ್ ಹೂವ ತಂದನತ್ತ?
ಏನು ತಂದಾನೆ ಅರಿಕೊಂಡು ಬಾ ಅಂದ ನಿನಗೆ.
ನಿಂದ್ರ ನಾನು ಮ್ಯಾಚಿಂಗ್ ಬಳಿರಿ ಹಾಕೊಂಡ್ ಬರ್ತೀನಿ.
ಬಳಿ ಏನು ಮಾಡ್ತೆ? ಬಳಿ ಮಾರಕಿನ ನಡಿಯಲ್ಲಿ ಇಡು, ಇದು ಬಳಿ ಹಾಕೊಳಕತ್ತಿ ಬಳಿ.
ನನಗೇನ್ ಮಾಡ್ತಾನಂತ ಗೌಡ?
ಅಲ್ಲಿ ಬಾ, ಅಲ್ಲಿ
ಹೈ
ನಡಿ, ನಿಂದ ಆದ ಅಲ್ಲಿ
ಹೈ ಸರಿ, ಎದಕ್ಕೆ ಹಾಕೊಂಡ್ ಹೊಂಟಿ?
ಬಾ ಅಲ್ಲಿ
ಸರಿ ನಾ ಬರ್ತೀನಿ. ನಾನ್ ನೋಡ ಗೌಡ ಏನು?
ಬಾ. ಗೌಡ್ರ ಗೌಡ್ರ,
ಅಯ್ಯ ಬಿಡು.
ಐ ಸಂಗ್ಯಾ, ಅಗಳನೆ ಹಾಲು ಕುಡ್ದು ಹೋಗಂದ್ರ ಹೋಗ್ಲಿಲ್ಲ, ನಿನ್ ಹೆಂಡತಿಗೆ ಕರ್ಕೊಂಡ್ ಬಂದೆ ಹಾಲು ಕುಡಿಯಾಕ?
ಏ ಹೋಗವ, ನಿನ್ನೇನು ಹಾಲು ಕುಡಿತಿ? ನಾನು ಹೆಂಡ್ತಿ ಹಾಲು ಕುಡ್ಸೋದು ಕುಡಿಯಲ್ಲ, ಇನ್ನ ಬಂದಾಳ ಹಾಲು ಕುಡ್ಸಕ್ಕೆ.
ಏನ್ ಹಾಲಪ್ಪಿಲ್ಲ ಏನ ಏನ?
ಆಗಳೇ ಒಂದು ಗ್ಲಾಸ ಹಾಲು ಕುಡ್ದು ಹೋಗತ್ತಿ ಬಾ ಅಂದಿದ್ರು.
ಹಾ
ಅದಕ್ಕೆ ಬ್ಯಾಡ್ರಿ, ನಾನು ಹೆಂಡ್ತಿ ಕೊಟ್ಟಾಳ, ಆಕಿನೂ ಕುಡಿತೀನಿ, ನಿಮ್ಗೇನು ಬೇಡ ಅಂತ ಹೇಳಂದೆ.
ಹ್ಮ್
ನಾ ಹಾಲು ಕುಡಿಯಂಗ್ರಿ ಕಾಣಿಸ್ತೀನಿ, ಅವರು ಹಾಲು ಕುಡ್ದು ಹೋಗಂದ್ರು, ಅದಕ್ಕೆ ಅದು ಹೇಳತ್ತಾರ.
ಹಾ ಹಾಲ್ ಅಟ್ಟೆ ಯಾಕ? ಶಿಸ್ತು ಊಟಾನೇ ಮಾಡ್ಕೊಂಡ್ ಬರ್ಬೇಕಲ್ಲ ಒಳಗೆ ಹೋಗಿ.
ನೀ ಸುಮ್ ಕುಂದ್ರಿ, ಅದಕ್ಕೆ ಬಂದಿದಿ?
ನೀ ಎದಕ್ ಕರ್ಕೊಂಡ್ ಬಂದಿ?
ಹಾಂ ಸುಮ್ ಕುಂದ್ರಿ ನೀ. ಗೌಡ್ರ, ಓ ಸರಿ ಗೌಡ್ರ,
ಯಾಕೆ ಹೊಸಂಗ ಹೆಂಗ್ಯಾಕ್ ಮಾಡಾತಿ?
ನಾವು ಇಬ್ರು ಒಂದು ಸ್ವಲ್ಪ ಇದು ಆಗ್ಯದ ರೀ ಜಗಳ.
ಜಗಳ ಆದ್ರ ನನ್ ಮುಂದೆ ಅಲ್ಲ.
ನೀವು ಮುಂದೆ ಹಿಂದಿನ ಕಡೆ ಹೇಳ್ತೀನಿ ರೀ, ಗೌಡ್ರಿ ಕರೀರಿ.
ಹಾ
ಹೌದಾ?
ಹ್ಞೂ ಬರ್ರಿ ಸರಿ, ಬರ್ತಾರೆ ಗೌಡ್ರು ಬರ್ತಾರೆ. ಆದ ನಿಂದು
ಗೌಡ್ತಿಯ ಕತ್ತು ಒಡ್ಡು ಮುರಿ ಆತಾಳ.
ಅವರು ಮಹಾರಾಷ್ಟ್ರದವ್ರ, ಹಿಂಗೆ ಮಾಡೇ ಮಾತು ಹೇಳ್ತಾರ ಅವರು.
ಹ್ಮ್ ಹೆಂಗ ಹಂಗ?
ಹ್ಞೂ ನಿನ್ನಂಗೆ ಕ್ವಾಣಿನಂಗೆ ಇರುವಂದೇನು ಐದು ನಿಮಿಷಕ್ಕೊಮ್ಮೆ ಜಗಳ ತೆಗಿತೆ, ಐದು ನಿಮಿಷಕ್ಕೊಮ್ಮೆ ಜಗಳ ತೆಗಿತಿ,
ಹಾ ನಾನು ನಾಳೆ ಗೌಡ್ ಬರೋಣ ಬರ್ರಿ ಒಳಗ್ ಗೌಡ್ರ ಅಂತೀನ.
ಹಳ್ಳ ಅನ್ನಿಸ್ತೀನಿ ನಿನ್ನಿಸ್ತೀನಿ.
ಇನ್ನ ಟೊಳ್ಳ ಅನಸ್ತೀನಿ ಮತ್ತ.
ಸಂಖ್ಯಾ ಕರ್ಕೊಂಡು ಬಂದಿ ಸರಿ ಈ ಕಡೆ.
ಹಾಂ ಬರ್ತಾನೆ. ಹಾಂ ಹಾಂ ಕರ್ಕೊಂಬಂದಿ ನೋಡ್ರಿ ಗೌಡ್ರ. ಹಾಂ ಹಾಂ ರೀ ಗೌಡ್ರ, ಆಕಿ ನಾನು ಹೇಳ್ತೇಳ್ರಿ.
ಯಾಕವ್ವ ಏನ್ ನಿನ್ನ ಸಮಸ್ಯೆ? ನೀನ್ ಹೆಂಡ್ತೀನಲ್ಲ, ನನ್ನ ಹೆಂಡ್ತಿ ಅಂದಿಲ್ಲ.
ಹಾಂ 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 ರೀ.
ಜಗಳ ಎತ್ರ ಕಾಲ ಕೇಳ್ಬೇಕಿಲ್ಲ.
ಹಾಂ ಕೇಳ್ರಿ ಆಕಿ ಕೇಳ್ರಿ.
ಹಾ ಹಾ ಹೇಳವ, ಜಗಳ ಎತ್ರ ಕಾಲ ನಿಂದು ಏನ್ ನಿನ್ನ ಸಮಸ್ಯೆ?
ಹಾಂ ಕೇಳ್ರಿ ಗೌಡ್ರ ಕೇಳ್ರಿ.
ನಾ ಎಲ್ಲ ಕೇಳ್ತ, ನೀ ಶಾಂತಿರು.
ಹಾಂ
ಹಾ ಹಿಂಗ ಮಾಡಿ ಇಲ್ಲಿಗೆ ಬಂದಿರ್ ನೀವು. ಎತ್ರ ಕಾಲಾಗ ನಿನ್ ಜಗಳ?
ಇಲ್ರಿ ಗೌಡ್ರ, ನನಗ ಹೂವ ತಗೊಂಬ, ನಾನು ಹೂವ ತಗೊಂಡ್ ಬಂದಿಲ್ರಿ.
ಅಲ್ಲೋ ದಡ್ ಸುಳ್ಳಿ ಮಗನ, ಕೇಳಬಾರ್ದು ಏನ್ ಕೇಳಾಕಿ? ಹೂವ ಕೇಳ, ಒಂದ್ ಮೊಳ ಹೂ ತಂದು ಕೊಡೋದಾಗಿಲ್ಲ.
ಹ್ಮ್
ಈಗ ನೋಡು, ಅವ ಹೂವ ತಂದು ಕೊಡ್ಲಿಕ್ಕೆ ಬಿಡಲಕ್ಕ.
ಹಾ
ನೀ ಇರು ಇಲ್ಲಿ. ಏಯ್ ಈಗ ಒಯ್ದು ಒಳಗೆ ಇಟ್ಕೋರ, ನಿನಗೆ ಎಟ್ ಬೇಕು ಹೂವ? ನನ್ನ ಬಗೀಚದಾಗ ನಡಿ, ಎಟ್ ಬೇಕು ಅಟ್ಟು ಹೂವ ಕೊಡ್ತಾನೆ ನಿನಗ.
ನೀವ್ಯಾಕ್ ಕುಡ್ತೀರಿ ಹೂವ?
ಅವ ಮತ್ತೆ ನಿನಗೆ ಹೂವ ಬೇಕಾಗ್ಯಾವಲ್ಲ.
ನನ್ ಗಂಡಗ್ ಬೇಡೇನ್ರಿ ನಾ ಹೂವ.
ಅವ ಗಂಡ ನನ್ನ ಬಲ್ಲಿ ದುಡ್ಲಿಕಾನ, ನನ್ನ ಬಲ್ಲಿ ಒಯ್ದು ಕೊಡಲಾಗ್ಯಾನ ನಿನಗ.
ಹಾಂ ಕೇಳ್ರಿ ಗೌಡ್ರ, ಹೂವ ಬೇಕು ಹೂವ ಬೇಕು ನಿನಗೆ.
ನಾ ಎಲ್ಲ ಕೇಳ್ತ, ನೀ ಸಮಾಧಾನ ಏ ನೀ ಸಮಾಧಾನ ಮಾಡ ಜರ.
ಹಾಂ
ನಿನಗೆ ಎಟ್ಟು ಹೂ ಬೇಕು ಏನು ಬೇಕು ನನಗೆ ಕೇಳ್ತವ, ಅವನಿಗೆ ಯಾಕೆ ಕೇಳ್ತಿ?
ಹ್ಮ್ ಇಲ್ರಿ ಗೌಡ್ರ, ನಿಮ್ ಮನ್ಯಾಗ ನೀವು ಫ್ರಿಜ್ ತಂದಿರಿಲ್ರಿ?
ಹ್ಞೂ ತಂದಿಲ್ಲ, ಅದು ಬೇಕಿಲ್ಲ ನಿನಗ?
ಮತ್ ನಾ ಫ್ರಿಜ್ ಬೇಡಿದ್ಯಾರಿ. ಹ್ಞೂ ರೀ.
ಅಂಥದ್ದೇ ಮತ್ತೊಂದು ತಂದು ಕೊಡ್ತಾ ಅದೇನು ಮಾಡ್ತೀಯ ಹಳಿ ಫ್ರಿಜ್ಜ? ಈಗ ಇದೇ ಫ್ರಿಜ್ಜ್ ಹೊರಗೆ ಹಾಕಲಾಕತ್ತಿದನ. ಅಲ್ಲ ಸಂಖ್ಯಾ ಪಗಾರ ಕೂಡೋದಿಟ್ಟನ ಎಲ್ಲ ಕೂಡಿ ಏಳ್ನೂರು ರೂಪಾಯಿ. ಏಳ್ನೂರು ರೂಪಾಯಿದಾಗ ನೀ ಫ್ರಿಜ್ ಬೇಡ್ತಿ ಅಂದ್ರೆ ಎಟ್ಟ ಎಟ್ ದಡ್ಡಿತೀನಿ ನೀ? ನನ್ನ ಬಲ್ಲಿ ಬಾ ಕೆಲ್ಸಿಗೆ, ದಿನ ಸಾವಿರ ರೂಪಾಯಿ ಪಗಾರ ತೋ. ನೀ ಕೂತ್ತರ ಒಯ್, ನಿತ್ತರ ಒಯ್, ಕಡಿಗ ಮಕ್ಕೊಂಡರ ಒಯ್, ನಾನು ಹೊಲ್ದಾಗ ಕಾಲಿಟ್ಟಲ್ಲ ನಿನಗೆ ಪಗಾರ ಸಾವಿರ ರೂಪಾಯಿ ಚಾಲೂನೆ. ನೀ ವಾಷಿಂಗ್ ಮಿಷನ್ ತಗೋ, ಟಿ ವಿ ತಗೋ, ಫ್ರಿಜ್ ತಗೋ, ಏನು ಬೇಕಾ ತಗೋ.
ನಿನ್ ಪಗಾರು ಬೇಡ, ನಿನ್ ಹೊಲಕ್ ಬರೋದು ಬೇಡನ.
ಹ್ಮ್ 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 ಹ್ಮ್
ಏನ ನನಗ್ ವಾಷಿಂಗ್ ಮೆಷಿನು ಬೇಡ. ನನ್ ಗಂಡನ್ ಕೈಲೆ ನಾ ಹೆಂಗ್ ತಗೊಳೋ ತಗೋತೀನಿ. ಸರಿ ಕಡೆ. ಏಯ್,
ಹಾ
ಎಲ್ಲಿ ಹಾಲ್ ಕುಡಿಲಾಕ ಹೋಗಿದ್ದೇನ ಒಳಗ?
ಇಲ್ಲ ಕೂತಿದ್ದಿಲ್ಲ ಇಲ್ಲಿ ಗೌಡ್ರ ಬಗೆ ಹರಿತ್ರಿ ಬಗೆ.
ಹಾ,
ನಂದ ಬಗೆಹರಲಕ್ಕ ಮಗನ ಒಳಗ ತಾಸು ಗಡ್ಡೆ ಏನ್ ಮಾಡಿದಿನಿ?
ಯಾ, ನೀವೇ ಅವ್ರ ಗೌಡ್ದವ್ರ ಸಮಾಧಾನ ಮಾಡ್ಲತ್ತೀರಿ, ನಾ ಸಮಾಧಾನ ಆಗಿ ಕೂತಿದ್ದೇನೆ ರೀ.
ಇಲ್ಲಿ ಕೇಳಿಲ್ಲಿ, ಆ ಗೌಡನ್ ಜೋಡಿ ನನಗೆ ಇಲ್ಲಿ ಬಿಟ್ಟು ಒಳಗ ಏನ್ ಮಾಡಕ್ ಹೋಗಿದೆ?
ಹಾಂ ಇಲ್ಲ, ಒಂದು ಒಂದಿಷ್ಟು ಹಾಲು ಕುಡ್ಸಿದ್ರು, ಹಾಲು ಕುಡ್ದು ಬನ್ನಿ.
ಹಾಲ
ಏ ಅದೆಲ್ಲ ಹೋಲಿ ಬಿಡಿ, ಹಾಲು ಕುಡ್ದೀನಿ.
ಹಾಂ ಹ್ಞೂ ರೀ.
ಹಾ ಮುಂದೆ ಹೇಳ್ದಲ್ಲ ತಿಳಿ ಸಂಖ್ಯೆ ಬಂದಿಲ್ಲ ಹಾಲು
ಹಾಲ ನೀನು
ಹಾಂ
ಕುಡ್ದಿಲ್ಲ ಅಂತೇಳಿ.
ಮಜ್ಜಿಗೆನ ಕುಡಿಸ್ತೀನಿ ನಡಿ ನೀನು ಒಳಗ್. ತಂದ ನೀನು ಊರ ಬಿಟ್ಟವ್ರ ಬಲ್ಲಿ ನಡಿ ನೀ.
ಇಲ್ಲ ಇಲ್ಲ.
ನಿನ್ನ ಒಳಗ ಏನ್ ಮಾಡ್ಲತ್ತಿದೆ?
ನೋಡ ಸಂಖ್ಯೆ ಭಾಳ ಗಟ್ಟಿ ಬಿಡು. ಈ ನಮ್ಮನೆ ಹೆಂಗಸನ ಕೈಲಿ ಹೊಡ್ಸ್ಕೊತಾನ ಅಂದ್ರೆ ಭಾಳ ಗಟ್ಟಿ.
ಸಂಗ್ಯಾ ತಗೊಂಡ್ ಏನ್ ಮಾಡ್ತಿ? ಹಾಲ್ ಕುಡಿ ನಡಿ. ಊರ್ ಮಂದೆಲ್ಲ ಹಾಲ್ ಕುಡ್ದ್ ಹೊಂಟಾರ.
ಬ್ಯಾಡ, ನಾನು ಹಾಲು ಹೊಲ ಬಿಟ್ಟಿನ, ನಾ ಹೇಸಿಗೆ ಬರ್ಲಾಗ್ತಾವ ಹಾಲ.
वो मालक, उसको क्या हुआ?
ಹಾ ಬಂದ್ ನೋಡು, ಇವನಿಗೆ ಕೂಡ ಸಾಲ ನೋಡು ಸುಳಿ ಮಗ ಹ್ಯಾಂಗನ ಬೆಕ್ಕಿನ ಬಡ್ಡಾಕಿನ ಹಾಲು ಕುಡಿಯೋ ಪ್ಲೇಟ್ ಹಾಕ್ಯಾನ ಸುಳಿ ಮಗ. ಇವನಿಗೆ ಒಯ್ದು ಕುಡು ಸಾಲ, ಇವನಿಗೆ ಒಂಥರ ದಕ್ತವರೇ.
ಊರ್ ಮಂದಿ ಕುಡಿಸಿ ಕುಡಿಸಿ ಹೊತ್ ಹೊಂಟ ಹಾಲ. ನಡಿ, ನಡಿತಾ ಇಲ್ಲ? ನಡಿತಾ ಇಲ್ಲ?
ಹೊಡಿಬೇಡ ಹೊಡಿಬೇಡ, ಬರ್ತೀನಿ.
ನಡಿ.
ತೂ ಚಲ್ಲ ಬೇ, ತೂ ಚಲ್ಲ, ತೂ ಚಲ್ಲ.